ನಮ್ಮ ಮನೆ ಇರುವುದು. ನಾವು ಯಾಕೆ ಜೀವಿಸಬಾರ್ದು ಇಲ್ಲಿ? ಯಾಕೆ ಸ್ವಲ್ಪ ನಮ್ಮ
ನಮ್ಮ
ನಮ್ಮ ಇದೆ.
ಮನೆ
ಇವತ್ತು ಮಾತ್ರ ಅಲ್ಲ, ಇಡೀ ಮನೆ ಇದು ಆಗ್ತದೆ.
ಸರ್, ನೀವು ಮಾತಾಡ್ಬೇಕು. 10 ನಿಮಿಷ ಟೈಮ್ ಇರುತ್ತೆ ಅವರಿಗೆ, ಮಾತಾಡ್ಲೇಬೇಕು ನೀವು. ನೀವು ಮಾತಾಡ್ಬೇಕು ಸರ್.
ನಾನು ಮಾತಾಡ್ತಾ ಇಲ್ಲ.
ಮಾತಾಡ್ತಾರೆ.
ನಾನು ಮಾತಾಡ್ತಾ ಇಲ್ಲ, ಸುಮ್ಮನೆ ಸುಮ್ಮನೆ. ಎಲ್ಲ ನೀವು ನೀವು ಮಾತಾಡಂಗೆ ನಾನು ಹೋಗ್ತೀನಿ ಹಾಗಾದ್ರೆ.
ನೀವು ಮಾತಾಡಿ.
ಡೈಲಿ ಇರೋ ತನಕ ಏನು ಮಾಡ್ತಾ ಇದ್ರಿ ಡೈಲಿ ಹಾಗಾದ್ರೆ?
ಸರ್, ಎಷ್ಟು ಕಂಪ್ಲೇಂಟ್ ಬೇಕು?
ಎಷ್ಟು ಎಷ್ಟು ಮಾಡ್ಬೇಕು?
ನಂಗೆ ಅದು ಬೇಕಾಗಿಲ್ಲ ಸ್ವಲ್ಪ.
ಯಾಕೆ ಬೇಕಾಗಿಲ್ಲ?
ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ. ನೀವೆಲ್ಲರಿಗೂ ಅನುಭವ ಬಾಯಿ ಕೊಡ್ಲಿಕ್ಕೆ ಆಗುದಿಲ್ಲ. ಅದು ಆಗ್ಬಾರ್ದು ಅಂತ ನಾವು ದೇವರಲ್ಲಿ ಕೇಳ್ಕೊಂಡು
ಆಂಬುಲೆನ್ಸ್ ಬರ್ಲಿ, ಯಾವ್ದು ಬರ್ಲಿ.
ನಾನು ಬಂದಿದ್ದೀನಲ್ಲಪ್ಪ.
ನಾನೊಂದು ಹೇಳ್ತೀನಿ ಸರ್, ನಿಮ್ಮ ಹತ್ರ. ಫೈರ್ ಸರ್ವಿಸ್ ಬಂದಿದಾ? ಆಂಬುಲೆನ್ಸ್ ಬಂದಿದಾ? ಯಾವ್ದು ಬಂದಿದೆ ಸರ್ ಇಲ್ಲಿಗೆ? ಯಾವ್ದು ಬಂದಿದೆ ಇಲ್ಲಿಗೆ? ಅದು ಮಾತ್ರ ಹೇಳಿ ನೀವು.
ನಮಗೆ ಪ್ರಧಾನ ಬೇಕಾದ ಸಂರಕ್ಷಣಾ ವಿಭಾಗ, ಆರಕ್ಷಕ ವಿಭಾಗ ನಮಗೆ ಪ್ರಥಮ. ಎರಡನೇದಾಗಿ ಕಂದಾಯ, ಮತ್ತೊಬ್ರು ಗಣಿ ಇಲಾಖೆ ಆರಂತ್ರ. ಒಂದು ಊರಲ್ಲಿ ಒಂದು ಸಣ್ಣ ಎಡವಿ ಮಗು ಬಿದ್ದು ಮತ್ತು ಹೋಗುದು, ಯಾರು ಕಾರಣರು?
ಯಾರು?
ಅದ್ರ ಪತ್ತೆ ಹಚ್ಚುವವರು ಸಂರಕ್ಷಕರು. ನಿಮ್ಮ ವಿಭಾಗ 1:30 ಗಂಟೆಗೆ ಸರಿಯಾಗಿ ಇಲ್ಲಿ ಬ್ಲಾಸ್ಟ್ ಆಗಿದೆ. ನಾನು ನನ್ನ ಮನೆಯಲ್ಲಿ ಮಲಗಿದ್ದೆ. ಮಲಗಿದ ಅಲ್ಲಿಂದ ನನ್ನನ್ನು ಆಚೆ ಬದಿಗೆ ದೂಡಿ ಆಗಿದೆ. ಓಪನ್ ಇದ್ದ ಕಿಟಕಿ ಕ್ಲೋಸ್ ಆಗಿದೆ, ಕ್ಲೋಸ್ ಅದು ಇದೆ. ಹ್ಯಾಂಗರ್ ನಲ್ಲಿ ನೇತು ಹಾಕಿದ ಬಟ್ಟೆ ಕೆಳಗೆ ಬಿದ್ದಿದೆ. ನಮ್ಮ ಮನೆ ಹತ್ತಿರ ಇದು ಸಂತೋಷಿನ ಕೋರೆ. ಸಂತೋಷಿನಲ್ಲಿ ಕೋರೆಯಲ್ಲಿ ಅವರಿಗೆ ಸಂತೋಷಿಗೆ ಫೋನ್ ಮಾಡಿದೆ. ಸಂತೋಷ್ ಜೀವನ್ ಅಲ್ಲೊಂದು ಪ್ರೆಷರ್ ಇದೆ. ಅವರಿಗೆ ಫೋನ್ ಮಾಡಿ ಕೇಳುವಾಗ ನೀವು ಎಲ್ಲಿದ್ದೀರಿ ಅಂತ ಕೇಳಿದೆ. ನಾನು ಮಂಗಳೂರಲ್ಲಿದ್ದೇನೆ. ನಿಮ್ಮ ಕೋರೆಯಲ್ಲಿ 1:30 ಗಂಟೆಗೆ ಬ್ಲಾಸ್ಟ್ ಆಗಿದೆಯಾ ಅಂತ ಕೇಳಿದೆ. ನಿಮ್ಮ ಅವರಲ್ಲಿ ವಿಚಾರಿಸಿಕೊಳ್ಳಿ. ಅವರು ಕೂಡಲೇ 2 ನಿಮಿಷದಲ್ಲಿ ಹೇಳಿದ್ರು ನಮ್ಮಲ್ಲಿ ಆಗ್ಲಿಲ್ಲ. ಸರಿ, ನೀವು ಅಷ್ಟೊತ್ತಿಗೆ ನನಗೆ ಇಲ್ಲಿ ಅವರಲ್ಲಿ ಪಕ್ಕದವರಲ್ಲಿ ಕೇಳಿದೆ, ಅದು ಇಲ್ಲಿ NS ಅಲ್ಲ, ಸಾರಿ, ವಿಜಯಲಕ್ಷ್ಮಿ ಕೋರೆಯಲ್ಲಿ ಆದ್ದು ಅಂತ ಇಲ್ಲಿ ಅವರು ಕೆಲವರು ಹೇಳಿದ್ರು, ಪಕ್ಕದಲ್ಲಿದ್ದವರು ಮನೆಯವರು. ವಿಜಯಲಕ್ಷ್ಮಿ ಕೋರೆಯವರಿಗೆ ಪುನಃ ಹೇಳಿದೆ, ಅವರಿಗೆ ಸಂತೋಷ ಹೇಳಿದೆ, ನಿಮ್ಮಲ್ಲಿ ಎಲ್ಲ ಅದು ವಿಜಯಲಕ್ಷ್ಮಿಯಲ್ಲಿ ಅಂತ. ಎರಡನೇ ನನಗೆ ಫೋನ್ ಬಂತು, ಅಲ್ಲ ಅದು ಸ್ಟೋರ್ ರೂಮಿಗೆ ಬೆಂಕಿ ಹಚ್ಚಿದ್ದಂತೆ NS ಕೋರೆಯಲ್ಲಿ, NS ಕೋರೆಯಲ್ಲಿ ಸ್ಟೋರ್ ರೂಮಿಗೆ ಬೆಂಕಿ ಹಚ್ಚಿದಂತೆ, ಬ್ಲಾಸ್ಟ್ ಅದು ಆದದ್ದೆ ಅಂತ. ಜೂನಿಯರ್ ಕಾಲೇಜು, ವಿಟ್ಲ ಜೂನಿಯರ್ ಕಾಲೇಜಲ್ಲಿ ಎಕ್ಸಾಮ್ ಮುಗಿಸಿ ಅವರು ಎಲ್ಲ ವಸ್ತುಗಳನ್ನೆಲ್ಲ ಇಟ್ಕೊಂಡು ಪ್ರಿನ್ಸಿಪಾಲ್ ಚೇಂಬರ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಅಲ್ಲಿದ್ದ ಶೋಕೇಸ್ ಅಲ್ಲಿ ಇದ್ದಂತ ಎಲ್ಲ ಇದು ಕೆಳಗೆ ಬಿದ್ದಿದೆ. ನನಗೆ ಫೋನ್ ಮಾಡಿದ್ರು, ನಿಮ್ಮ ಮನೆ ಹತ್ತಿರದಿಂದ ಒಂದು ಸೌಂಡ್ ಬಂದಿದೆ, ಏನಾಗಿದೆ? ಅಷ್ಟೊತ್ತಿಗೆ ಹೇಳಿ ಅದು ಮೆಟೀರಿಯಲ್ ಹೀಗೆ ಕಲ್ಲಿನ ಕೋರೆ ಉಂಟು, ಅಲ್ಲಿ ಮೆಟೀರಿಯಲ್ ಬ್ಲಾಸ್ಟ್ ಆಗುತ್ತೆ. ಮತ್ತೆ ಇಲ್ಲಿ ವಿಚಾರ ಬಂದು ಬರುವಾಗ ಎಲ್ಲೋ ಇಲ್ಲಿ ಬೆಂಕಿ ಹಚ್ಚಿ ಎಲ್ಲೆಲ್ಲ ಉರಿತಾ ಇದೆ, ನಮಗೆ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಮತ್ತೆ ನೋಡುವಾಗ ಹೇಳ್ತಾರೆ ಅದು ಮೆಟೀರಿಯಲ್ ಲಾರಿ ಪಿಕಪ್ ಅಲ್ಲಿ ಏನೋ ಬಂದಿದೆ, ಅದನ್ನು ಅಲ್ಲಿ ಇಟ್ಟಿದ್ರು, ಅವರು ಇನ್ನೂ ಅದನ್ನು ಸ್ಟೋರ್ ರೂಮಿಗೆ ತಗೊಂಡೋಗ್ಲಿಲ್ಲ, ಒಣಗಲಿಕ್ಕೆ ಇಟ್ಟದ್ದು. ಒಣಗಲಿಕ್ಕೆ ಇಟ್ಟದ್ದಕ್ಕೆ ಬೆಂಕಿ ಹಚ್ಚಿಕೊಂಡದ್ದು ಅಂತ. ಇವತ್ತು 40 ಡಿಗ್ರಿ ಉಷ್ಣತೆಯಿಂದ ಏರ್ತಾ ಇದೆ. ಮನುಷ್ಯ ಇದ್ದಲ್ಲಿಗೆ ಕರಟಿ ಹೋಗುವಂತ ಸ್ಥಿತಿ ಹೊರಗೆ ಇದ್ರೆ. ಅಂತಹ ಸ್ಥಿತಿಯಲ್ಲಿ ಅಂತಹ ಒಂದು ಅಪಾಯಕಾರಿಯಾದ ವಸ್ತುಗಳ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದು ವ್ಯವಸ್ಥಾಪಕರ ನಿರ್ಲಕ್ಷ್ಯ. ಯಾರು ನೋಡ್ಕೊಳ್ಬೇಕೋ ಜವಾಬ್ದಾರ ಅವರು ಅದನ್ನು ನೋಡ್ಕೊಳ್ಬೇಕಾದ, ಅದರ ಕೊರತೆಯಿಂದ ಇದು ಆಗುದು. ನಾವು ಮತ್ತೆ ಎಲ್ಲ ಭಾರ ಹಾಕೋದು ನಮ್ಮ ಇಲ್ಲಿ ದೈವ. ನಮ್ಮ ದೈವ ನಮ್ಮನ್ನು ರಕ್ಷಿಸಿದೆ. ಈ ಊರಿಗೆ ಏನಾದ್ರು ಒಂದು ರಕ್ತದ ಬಿಂದು ಬರಲಿ, ಯಾರಿಗೆ ಏನಾಗ್ಲಿಲ್ಲ. ಮನೆಯ ಇಲ್ಲಿ ನೋಡೋ ಕಿಟಕಿ ಎಲ್ಲ ಗಾಜು ಹೊಡೆದಿದೆ. ಅಂಗಳದಲ್ಲಿ ಒಂದು ಇದು ಎಷ್ಟು ದೊಡ್ಡ ಕಲ್ಲಿನ ಪೀಸ್ ಬಿದ್ದಿದೆ. ಹೌದು ಹೌದು, ಅಂಗಳದಲ್ಲಿ.
ಅಟ್ಟಿಗೆಲ್ಲ ಹಂಚೆಲ್ಲ ಎಲ್ಲ ಓಪನ್ ಆಗಿದೆ. ಅದ್ರ ಒಳಗಿದ್ದಕ್ಕೆ ಇದು ಪಾಸಿಂಗ್ ಮಾಡಿದ್ರೆ ಅದು ಹೋಗಿದೆ. ಅದೊಂದು ಬಾಕ್ಸ್ ಅದು ಓಪನ್ ಆಗಿದೆ. ಅದು ಸೌಂಡ್ಗೆ.
ನಡೆಯುವಂತ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ.
ಇದು ಕೇಳುವಂತ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ಪರ್ಮಿಷನ್ ಕೊಡ್ಬೋದಾ ಅಂತ ಹೇಳಿ ಗಣಿ ಇಲಾಖೆಗೆ ಒಂದು NOC ಕೊಡೋದಲ್ಲದೆ ಮಾಡ್ಲಿ ಅಂತ ಹೇಳಿ ಕೊಡುವಂಥದ್ದು ಇಲ್ಲ.
ಹಂಗಲ್ಲ ಹಂಗಲ್ಲ ಅಲ್ಲಲ್ಲ, ನೀವು ಪರ್ಮಿಷನ್ ಅಂತ NOC, no objection certificate ಅನ್ನೋ ಉದ್ದೇಶ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವರು ಕ್ರಷರ್ ಮಾಡೋದಕ್ಕೆ ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ. ಅದೊಂದು ಕೊಟ್ಟ ತಕ್ಷಣ ಕಂಪ್ಲೀಟ್ ನಿಮ್ಮ ಒಪಿನಿಯನ್ ಸಿಕ್ತು ಅಂತ.
ಅಂದ್ರೆ ನಾವು ಅದು ಹೇಗೆ ಅಂದ್ರೆ
ನಾನು ರಿಪೋರ್ಟ್ ಮಾಡೋದು ಕೂಡ, ಯೂಸುವಲಿ ನಾನು RI ಆಗಿ ನಾನು ರಿಪೋರ್ಟ್ ಮಾಡೋದು ಕೂಡ ನಿಮ್ಮ ಪಂಚಾಯತ್ NOC ಇಟ್ಕೊಟ್ಟಾದ್ಮೇಲೇನೆ ನಾನು ಬರೆಯುವುದು. ಗ್ರಾಮ ಪಂಚಾಯತಿಯಿಂದ ಯಾವುದೇ ಆಕ್ಷೇಪಣೆ ಇಲ್ಲದ ಬಗ್ಗೆ NOC ನೀಡಿರುತ್ತಾರೆ. ಅದನ್ನಿಟ್ಟೆ ನಾನು ರಿಪೋರ್ಟ್ ಮಾಡೋದು. ನನ್ನಿಂದ ಅಗೇನ್ ಅಗೇನ್ ಹೋಗಿ ಹೋಗಿ ನೆಕ್ಸ್ಟ್ ಗಣಿಗೆ ಹೋಗ್ತಾರೆ. ಗಣಿಯವ ಏನು ಮಾಡ್ತಾನೆ, ಎಲ್ಲರೂ ಕೊಟ್ಟಿದ್ದಾರೆ NOC ಅಂತ ಅವ ಪರ್ಮಿಷನ್.
ಅಂದ್ರೆ ಸರ್.